ಇತ್ತ ಡ್ರೋನ್ ಪ್ರತಾಪ್ ಮನೆಗೆ ಸುದೀಪ್ ಹಾಗೂ ಅವರ ಪತ್ನಿ ಪ್ರಿಯಾ ಅವರು ಬಂದಿದ್ದಾರೆ. ಹೌದು, ಇನ್ನು ಅವರ ಮನೆಗೆ ಬಂದು ಊಟವನ್ನು ಕೂಡ ಮಾಡಿಕೊಂಡು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಇತ್ತ ಡ್ರೋನ್ ಪ್ರತಾಪ್ ಒಂದು ರೀತಿ ಸೆಲೆಬ್ರಿಟಿ ರೀತಿಯೇ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಸುದೀಪ್ ಅವರ ಪ್ರೀತಿಗೂ ಕೂಡ ಪಾತ್ರವಾದಂಥ ಡ್ರೋನ್ ಪ್ರತಾಪ್ ಮನೆಗೆ ಡ್ರೋನ್ ಪ್ರತಾಪ್ ಆಹ್ವಾನದ ಮೇರೆಗೆ ಸುದೀಪ್ ಅವರು ಇಂದು ಮನೆಗೆ ಬಂದಿದ್ದರು. ಇನ್ನು ಪತ್ನಿ ಪ್ರಿಯಾ ಜೊತೆ ಬಂದಂಥ ಡ್ರೋನ್ ಪ್ರತಾಪ್ ಅವರ ಮನೆಗೆ ಸದ್ಯ ನೆಲ್ಲೆಕಟ್ಟೆ ಅವರ ಊರಿಗೆ ಬಂದಿದ್ದರು. ಅಲ್ಲಿಗೆ ಬಂದು ಒಳ್ಳೆ ಊಟವನ್ನು ಕೂಡ ಮಾಡಿ ಒಳ್ಳೆ ಬಾಡೂಟ ಮಾಡಿಸಿದ್ದ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಸುದೀಪ್ ಅವರು ಕೂಡ ತುಂಬ ಮೆಚ್ಚಿನ ಡ್ರೋನ್ ಆಗಿದ್ದಾನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಚಿಕ್ಕ ಪುಟ್ಟ ಸಮಸ್ಯೆಗಳು ಜೀವನದಲ್ಲಿ ಬರ್ತಾ ಇರುತ್ತೆ, ಅವೆಲ್ಲ ಎದುರಿಸ್ಕೊಂಡು ಹೋಗಬೇಕು ಪ್ರತಾಪ್. ಇನ್ನು ಹಿಂದೆ ಮಾಡಿದಂಥ ತಪ್ಪು ಮುಂದೆ ಮಾಡೋಕ್ಕೆ ಹೋಗ್ಬೇಡ. ಯಾಕೆಂತಂದರೆ ಈಗ ನಿಂಗೆ ಒಳ್ಳೆ ಹೆಸರು ಬಂದಿದೆ, ಅದನ್ನು ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಕೆಲವೊಂದು ಜನ ಮಾಡ್ತಾರೆ, ಅದು ಏನಿದೆ ಕಾನೂನಾತ್ಮಕವಾಗಿ ಏನಿದೆ ಅದು ಹೋರಾಟ ನೀನು ಮಾಡು ಅಂತಲೂ ಕೂಡ ಸಾಕಷ್ಟು ಬುದ್ಧಿ ಮಾತುಗಳು, ಕಿವಿ ಮಾತುಗಳನ್ನು ಕೂಡ ಸುದೀಪ್ ಹಾಗೂ ಅವರ ಪತ್ನಿ ಕೂಡ ಹೇಳಿದ್ದಾರಂತೆ. ಹೌದು, ಹಾಗಾದರೆ ನಿಮ್ಮ ಪ್ರಕಾರ ಸುದೀಪ್ ಅವರು ಡ್ರೋನ್ ಪ್ರತಾಪ್ ಮನೆ ಬಂದಿದ್ದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸುದೀಪ್ ಅವರ ಬಗ್ಗೆ ಮತ್ತು ಪ್ರತಾಪ್ ಅವರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕೂಡ ತಿಳಿಸಿ ಸ್ನೇಹಿತರೆ. ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.